ನಮಸ್ಕಾರ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ನಿಮ್ಮ ಜೀವನದಲ್ಲಿ ನೀವು ಪ್ರಶಾಂತತೆಯಿಂದ ಇರಬೇಕೆಂದರೆ ಈ ಏಳು ವಿಷಯಗಳನ್ನ ಯಾರೊಂದಿಗೂ ಸಹ ಹಂಚಿಕೊಳ್ಳಬಾರದು. ಮೊದಲನೆಯದಾಗಿ, ನಿಮ್ಮ ಜೀವನದಲ್ಲಿ ನಡೆದ ದುಃಖವನ್ನ, ಬಾಧೆಯನ್ನ, ಇನ್ನು ನಿಮ್ಮ ಪರಿಸ್ಥಿತಿಗಳನ್ನ ಯಾರ ಮುಂದೆಯೂ ಸಹ ಹೇಳಿಕೊಳ್ಳಬಾರದು. ಯಾರ ಬಳಿಯಾದರೂ ತಮ್ಮ ಮನಸ್ಸಿನಲ್ಲಿರುವ ಬಾಧೆಗಳನ್ನು ಹಂಚಿಕೊಂಡರೆ ಅದು ಕಡಿಮೆಯಾಗುತ್ತದೆ ಎಂದುಕೊಂಡಿರುತ್ತಾರೆ. ಆದರೆ ಯಾರ ಬಾಯಲ್ಲೂ ಯಾವುದೇ ಮಾತೂ ಸಹ ಹೆಚ್ಚು ಕಾಲ ರಹಸ್ಯವಾಗಿ ಇರುವುದಿಲ್ಲ ಎನ್ನುವುದನ್ನು ನೀವು ಬಲವಾಗಿ ನೆನಪಿಟ್ಟುಕೊಳ್ಳಬೇಕಾಗುತ್ತದೆ. ನೆನಪಿಟ್ಟುಕೊಳ್ಳಿ, ಮನುಷ್ಯ ಯಾವಾಗ ಯಾವ ರೀತಿ ಬದಲಾಗುತ್ತಾನೆ ಎನ್ನುವುದು ಯಾರಿಗೂ ಸಹ ತಿಳಿಯದು. ತುಟಿ ದಾಟಿದ ಮಾತು ಸಪ್ತ ಸಮುದ್ರಗಳನ್ನು ದಾಟುವುದಕ್ಕೆ ನಿಮಿಷಗಳು ಕೂಡ ಸಾಲದು. ನಿಮ್ಮ ವೈಯಕ್ತಿಕ ವಿಷಯಗಳು ಎಲ್ಲರಿಗೂ ತಿಳಿದು ಹೋದರೆ ಅವರ ದೃಷ್ಟಿಯಲ್ಲಿ ನೀವು ಒಬ್ಬ ಬಲಹೀನನಾಗಿ ಕೇವಲವಾಗುವಿರಿ. ನಿಮ್ಮ ಪರಿಸ್ಥಿತಿಯನ್ನು ತಿಳಿದುಕೊಂಡವರು ನಿಮಗೆ ಸಹಾಯವನ್ನ ಮಾಡುವುದನ್ನೂ ಸಹ ಬಿಟ್ಟು ಬಿಡುತ್ತಾರೆ. ಹಾಗೂ ನಿಮಗೆ ಕಾಣಿಸದೆ ನಿಮ್ಮಿಂದ ತಪ್ಪಿಸಿಕೊಂಡು ಓಡಾಡುತ್ತಾರೆ. ಇಷ್ಟೇ ಅಲ್ಲದೆ ನಿಮ್ಮ ಬಗ್ಗೆ ಕೆಟ್ಟದಾಗಿ ಪ್ರಚಾರವನ್ನು ಕೂಡ ಮಾಡುತ್ತಾ ಇರುತ್ತಾರೆ. ಇನ್ನೂ ಕೆಲವರು ನಿಮಗೆ ಸಹಾಯವನ್ನ ಮಾಡಿದರೂ ಸಹ ನಾಳೆಯ ದಿನ ಅವರು ನಿಮ್ಮಿಂದ ಹೆಚ್ಚಾಗಿ ಪ್ರತಿಫಲವನ್ನು ಬಯಸುತ್ತಾರೆ. ಇನ್ನು ನಿಮ್ಮ ಮಿತ್ರರ ರೂಪದಲ್ಲಿರುವಂತಹ ಶತ್ರುಗಳೊಂದಿಗೆ ನಿಮ್ಮ ಬಾಧೆಯನ್ನ ಹಂಚಿಕೊಂಡರೆ ಅವರು ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಇನ್ನೂ ಕೆಳಗಿಳಿಸಲು ಪ್ರಯತ್ನವನ್ನು ಮಾಡುತ್ತಾರೆ. ಆದ್ದರಿಂದ ಯಾರ ಬಳಿಯೂ ಸಹ ನಿಮ್ಮ ನಿಸ್ಸಹಾಯತನವನ್ನು ಹಾಗೆ ನಿಮ್ಮ ಬಾಧೆಗಳನ್ನ ಹಂಚಿಕೊಳ್ಳಬೇಡಿ, ಹುಷಾರಾಗಿರಿ. ಇನ್ನು ಎರಡನೆಯದಾಗಿ, ನಿಮ್ಮ ಗತಕಾಲದ ಬಗ್ಗೆ ಇನ್ನು ನೀವು ಮುಂದಿನ ದಿನಗಳಲ್ಲಿ ಮಾಡಬೇಕೆಂದುಕೊಂಡಿರುವ ಮತ್ತು ನಿಮ್ಮ ಭವಿಷ್ಯದ ಆಲೋಚನೆಗಳ ಬಗ್ಗೆ ಯಾರ ಬಳಿಯೂ ಸಹ ಹಂಚಿಕೊಳ್ಳಬಾರದು. ಕಳೆದು ಹೋದ ಗತಕಾಲದ ಬಗ್ಗೆ ಯಾರ ಬಳಿಯಾದರೂ ಹಂಚಿಕೊಂಡರೆ ಅದೇನು ನಿಮಗೆ ಅನುಕೂಲವಾಗಿ ಬದಲಾಗುವುದಿಲ್ಲ. ನಿಮ್ಮ ಗತಕಾಲದ ಕತೆ ಕೇಳಿದವರಿಗೆ ಸ್ವಲ್ಪವೂ ಸಹ ಕರುಣೆ ಹುಟ್ಟುವುದಿಲ್ಲ. ಇದಲ್ಲದೆ ನೀವು ಅವಮಾನಗಳ ಪಾಲಾಗುವಿರಿ. ಅನವಶ್ಯಕವಾಗಿ ಏಕೆ ಹಂಚಿಕೊಂಡೆನೋ ಕ್ಷಣ ಕ್ಷಣ ಬಾಧೆ ಪಡುವಂತಹ ಪರಿಸ್ಥಿತಿಗೆ ತಪ್ಪದೆ ತರುತ್ತಾರೆ. ನೀವು ಅವರಿಗೆ ಕೇವಲವಾಗುವಿರಿ. ಹಾಗೆ ಅವರ ಕೆಟ್ಟ ಪ್ರಚಾರದಿಂದ ಈ ಪ್ರಪಂಚಕ್ಕೂ ಸಹ ನಿಮ್ಮ ಮೇಲೆ ಪೂರ್ತಿ ಗೌರವ ನಶಿಸಿ ಹೋಗುತ್ತದೆ.
ಯಾರೊಬ್ಬರಿಗೂ ಸಹ ಲೆಕ್ಕವಿಲ್ಲದಂತಾಗುವಿರಿ. ಅದಕ್ಕೆ ಕಳೆದು ಹೋದ ಗತಕಾಲದಿಂದ ಕಲಿತುಕೊಳ್ಳಬೇಕೇ ಹೊರತು ಪ್ರತಿಯೊಬ್ಬರಿಗೂ ಸಹ ಆ ಗತಕಾಲವನ್ನು ಅಗೆದು ಅಗೆದು ಆ ಅಗೆದ ಗುಣಿಯಲ್ಲಿ ನೀವೇ ಬೀಳಬಾರದು. ಪ್ರತಿ ಗತಕಾಲದಿಂದ, ಪ್ರತಿ ಅನುಭವದಿಂದ, ಪ್ರತಿ ಕಷ್ಟದಿಂದ, ಪ್ರತಿ ಮೋಸದಿಂದ ಕಲಿತುಕೊಳ್ಳಿ. ನಿಮ್ಮನ್ನು ನೀವು ಶ್ರೇಷ್ಠವಾಗಿ ಬದಲಾಯಿಸಿಕೊಳ್ಳಿ. ಪ್ರತಿ ವ್ಯಕ್ತಿಯ ಬಳಿಯೂ ಸಹ ಬುದ್ಧಿವಂತಿಕೆಯಿಂದ ನಡೆದುಕೊಳ್ಳಿ. ಏಕೆಂದರೆ ಪ್ರತಿಯೊಬ್ಬರಿಗೂ ತಮ್ಮ ಸ್ವಂತ ಲಾಭಗಳು, ಸ್ವಂತ ಸುಖಗಳೇ ಮುಖ್ಯವಾಗಿರುತ್ತವೆ. ಆದ್ದರಿಂದ ಹುಷಾರಾಗಿರಿ. ಹಾಗೆ ಪ್ರತಿ ಪರಿಸ್ಥಿತಿಯನ್ನು ಧೈರ್ಯವಾಗಿ ಎದುರಿಸಿ. ನಿಮ್ಮ ಭವಿಷ್ಯತ್ತಿನ ಆಲೋಚನೆಗಳನ್ನೂ ಸಹ ಎಂದೇ ಆಗಲಿ ಯಾರಿಗೂ ಸಹ ಹೇಳಬಾರದು. ಏಕೆಂದರೆ ಅವು ನಿಮ್ಮ ಶತ್ರುಗಳವರೆಗೂ ಸೇರಿದರೆ ಅವರು ನಿಮ್ಮ ದಾರಿಗೆ ಯಾವುದೇ ಮಾರ್ಗದಲ್ಲಾಗಲಿ ಅಡ್ಡ ಮಾಡದೆ ಸುಮ್ಮನಿರುವುದಿಲ್ಲ. ಅವರು ತಪ್ಪದೆ ಅಡ್ಡಿ ಮಾಡುತ್ತಾರೆ. ಏಕೆಂದರೆ ನಮ್ಮ ಶತ್ರುಗಳು ಎಲ್ಲೋ ಇರುವುದಿಲ್ಲ. ನಮ್ಮ ಸ್ನೇಹಿತರಾಗಿ, ನಮ್ಮ ಬಂಧುಗಳಾಗಿ, ನಮ್ಮ ಅಣ್ಣ ತಮ್ಮಂದಿರಾಗಿ ನಮ್ಮ ಪಕ್ಕದಲ್ಲೇ ಇರುತ್ತಾರೆ, ಇಲ್ಲವೆನ್ನುವಿರ? ಆದ್ದರಿಂದ ನಿಮ್ಮ ಆಲೋಚನೆಗಳನ್ನ ರಹಸ್ಯವಾಗಿ ಹುಷಾರಾಗಿ ರಕ್ಷಿಸಿಕೊಳ್ಳಿ. ನಿಮ್ಮನ್ನ ನೀವು ಹಾಗೆ ನಿಮ್ಮ ಭವಿಷ್ಯತ್ತನ್ನು ಮತ್ತು ನಿಮ್ಮ ಪ್ರಶಾಂತತೆಯನ್ನ ರಕ್ಷಿಸಿಕೊಳ್ಳಿ. ಆಗಲೇ ನಿಮ್ಮ ಜೀವನ ಪ್ರಶಾಂತತೆಯಿಂದ ಇರುತ್ತದೆ. ಅರ್ಥವಾಯಿತೆ? ಇನ್ನು ಮೂರನೆಯದಾಗಿ, ನಿಮ್ಮ ಮನೆಯಲ್ಲಿ ನಡೆಯುವ ವಿಷಯಗಳನ್ನ ಎಂತಹ ಪರಿಸ್ಥಿತಿಯಲ್ಲಾಗಲಿ ಯಾರ ಬಳಿಯೂ ಸಹ ಹಂಚಿಕೊಳ್ಳಬೇಡಿ. ನಿಮಗೂ ಹಾಗೂ ನಿಮ್ಮ ಕುಟುಂಬಸ್ಥರ ಮಧ್ಯೆ ಏನೇ ನಡೆದರೂ ಸಹ ಅದು ನಿಮ್ಮ ವೈಯಕ್ತಿಕವಾದದ್ದು. ಅವುಗಳನ್ನು ಒಳಗಿನಿಂದ ಹೊರಗೆ ಬರದಂತೆ ನೋಡಿಕೊಳ್ಳಿ. ಒಂದೊಂದು ಸಮಯದಲ್ಲಿ ಕೋಪದಲ್ಲಿ, ಆವೇಶದಲ್ಲಿ ಮನಸ್ಸು ಏಕಾಗ್ರತೆಯನ್ನ ತಪ್ಪುತ್ತದೆ. ಆದರೂ ಸಹ ಬೇರೆಯವರ ಮುಂದೆ ನಿಮ್ಮ ಕುಟುಂಬಸ್ಥರನ್ನು ಎಂದೇ ಆಗಲಿ ವಿಮರ್ಶಿಸಬೇಡಿ. ಅವರನ್ನು ಎಂತಹ ಪರಿಸ್ಥಿತಿಯಲ್ಲೇ ಆಗಲಿ ಅವರನ್ನು ಕಡಿಮೆ ಮಾಡಿ ಮಾತನಾಡಬೇಡಿ. ಅದು ಏನಾದರೂ ಸರಿ, ಕುಟುಂಬ ಸಮಸ್ಯೆಗಳನ್ನ, ಜಗಳಗಳನ್ನ ಇತರರ ಮುಂದೆ ಬಹಿರ್ಗತ ಮಾಡಿಕೊಳ್ಳಬೇಡಿ. ಇನ್ನು ಈ ಕಾರಣದಿಂದ ನಿಮ್ಮ ಕುಟುಂಬ ಎಲ್ಲವೂ ಸಹ ಈ ಸಮಾಜಕ್ಕೆ ಕೇವಲವಾಗುತ್ತದೆ. ಇನ್ನು ಶತ್ರುಗಳಂತೂ ಇದೇ ಸರಿಯಾದ ಸಮಯವೆಂದು ನಿಮ್ಮ ಅನ್ಯೋನ್ಯವಾದ ಬಂಧಗಳ ಮಧ್ಯೆ ತಲೆ ಹಾಕಿ ದೂರ ಮಾಡುವ ಪ್ರಯತ್ನವನ್ನು ಮಾಡುತ್ತಾರೆ. ಇನ್ನು ನಾಲ್ಕನೆಯದಾಗಿ, ನಿಮ್ಮ ಬಲವನ್ನು ಹಾಗೂ ಬಲಹೀನತೆಯನ್ನು ಯಾರೊಂದಿಗೂ ಸಹ ಹಂಚಿಕೊಳ್ಳಬೇಡಿ. ಇತರರ ಮುಂದೆ ನಿಮ್ಮ ಬಲವನ್ನ ಹಾಗೆ ಬಲಹೀನತೆಯನ್ನ ಹೊರಗಿಟ್ಟರೆ ನಿಮ್ಮ ಬಲವನ್ನಾದರೆ ಉಪಯೋಗಿಸಿಕೊಳ್ಳುತ್ತಾರೆ. ಇನ್ನು ನಿಮ್ಮ ಬಲಹೀನತೆಯಿಂದ ನಿಮ್ಮನ್ನು ಆಡಿಕೊಳ್ಳುತ್ತಾರೆ. ಅವುಗಳನ್ನು ಉಪಯೋಗಿಸಿ ನಿಮ್ಮನ್ನು ಮಾನಸಿಕವಾಗಿ ಕುಗ್ಗಿಸುವುದಕ್ಕೆ ಪ್ರಯತ್ನವನ್ನು ಮಾಡುತ್ತಾರೆ. ಅದಕ್ಕೆ ಬುದ್ಧಿವಂತಿಕೆಯಿಂದ ಇರಿ. ಇನ್ನು ಐದನೆಯದಾಗಿ, ನಿಮ್ಮ ಸಂಪಾದನೆ ಮತ್ತು ನಿಮ್ಮ ವ್ಯಯಗಳ ಬಗ್ಗೆ ಯಾರೊಂದಿಗೂ ಸಹ ಹಂಚಿಕೊಳ್ಳಬೇಡಿ. ನಿಮ್ಮ ಆದಾಯ ಎಲ್ಲರಿಗೂ ತಿಳಿದರೆ ಅವರಿಗೆ ನಿಮ್ಮ ಮೇಲೆ ಆಸೆಗಳು ಹೆಚ್ಚಾಗುತ್ತವೆ. ನಮ್ಮ ಪರಿಸ್ಥಿತಿಗಳು ಹೇಗಿದ್ದರೂ ಅವರಿಗೆ ಯಾವುದೇ ಅವಶ್ಯಕತೆ ಇರುವುದಿಲ್ಲ. ಅವರ ಪ್ರತಿ ಪರಿಸ್ಥಿತಿಗೆ ನಿಮ್ಮನ್ನು ಹಣ ಕೇಳುತ್ತಾ ಅವಶ್ಯಕತೆಗಳಿಗೆ ಬಳಸಿಕೊಳ್ಳುತ್ತಾರೆ. ಒಂದು ವೇಳೆ ನೀವು ನೀಡಲಿಲ್ಲವೆಂದರೆ ಈ ಪ್ರಪಂಚದಲ್ಲಿ ಅವರಿಗೆ ನಿಮಗಿಂತ ದೊಡ್ಡ ಶತ್ರು ಯಾರೂ ಇರುವುದಿಲ್ಲ. ಒಂದು ವೇಳೆ ಹಣ ನೀಡಿದರೆ ಮತ್ತೆ ನೀವು ಅದನ್ನ ಮರಳಿ ಪಡೆಯಲಾಗದು. ಇನ್ನು ಆಗಲೂ ಸಹ ನೀವು ಅವರಿಗೆ ಶತ್ರು ಆಗದೆ ತಪ್ಪದು. ಸಾಲ ನೀಡಿ ಶತ್ರುತ್ವವನ್ನು ಕೊಂಡುಕೊಳ್ಳುವುದಕ್ಕಿಂತ ನೀಡದೆ ನಿಭಾಯಿಸುವುದೇ ಒಳ್ಳೆಯದು. ಏಕೆಂದರೆ ನಿಮಗೆ ಸಂಪತ್ತಾದರೂ ಉಳಿಯುತ್ತದೆ. ಅದಕ್ಕೆ ನಿಮ್ಮ ಆದಾಯ ವ್ಯಯಗಳನ್ನ ಯಾರೊಂದಿಗೂ ಸಹ ಹಂಚಿಕೊಳ್ಳಬೇಡಿ, ನೆನಪಿಟ್ಟುಕೊಳ್ಳಿ. ಇನ್ನು ಆರನೆಯದಾಗಿ, ನಿಮಗೆ ಯಾವುದಾದರೂ ಅವಮಾನವಾದರೆ ಅದನ್ನು ಯಾರೊಂದಿಗೂ ಸಹ ಹಂಚಿಕೊಳ್ಳಬೇಡಿ. ಅದು ಅವರಿಗೇನು ಮುಖ್ಯವಾದ ವಿಷಯವಾಗಿರುವುದಿಲ್ಲ. ಆ ಸಮಯದಲ್ಲಿ ಅವರು ನಿಮಗೆ ಅನುಕೂಲವಾಗಿ ಮಾತನಾಡಿದರೂ ಅದೇ ಅವಮಾನವನ್ನ ನಾಳೆ ಒಂದು ದಿನ ಮತ್ತೆ ನಿಮಗೆ ನೆನಪು ಮಾಡಿ ನಿಮ್ಮನ್ನು ಮಾನಸಿಕವಾಗಿ ಕುಗ್ಗಿಸುತ್ತಾರೆ. ಇದನ್ನ ನೆನಪಿಟ್ಟುಕೊಳ್ಳಿ. ಇನ್ನು ಏಳನೆಯದಾಗಿ, ನೀವು ನಿಮ್ಮ ಪ್ರಾಣ ಸ್ನೇಹಿತ ಯಾರೆಂದು ಹಾಗೆ ನಿಮ್ಮ ಬದ್ಧ ಶತ್ರುಗಳು ಯಾರೆಂದು ಯಾರಿಗೂ ಸಹ ಹೇಳಬಾರದು. ಯಾರು ನಿಮಗೆ ಅಪಾಯ ಮಾಡಬೇಕೆಂದುಕೊಳ್ಳುತ್ತಾರೋ ಅವರು ನೀವು ಹೇಳಿದ ರಹಸ್ಯಗಳನ್ನ ಉಪಯೋಗಿಸಿಕೊಂಡು ನಿಮಗೆ ತೊಂದರೆ ಪಡಿಸುವ ಅವಕಾಶವಿದೆ. ನಿಮ್ಮ ಶತ್ರುಗಳು ಯಾರಿದ್ದಾರೋ ನಿಮ್ಮ ಪ್ರಾಣ ಸ್ನೇಹಿತರೊಂದಿಗೆ ಸೇರಿ ನಿಮಗೆ ಸಂಬಂಧಿಸಿದ ವಿಷಯಗಳನ್ನ ತಿಳಿದುಕೊಳ್ಳುವ ಅವಕಾಶವಿದೆ. ನೆನಪಿಟ್ಟುಕೊಳ್ಳಿ. ನಿಮ್ಮ ಸಮಸ್ಯೆಗಳನ್ನ ಇತರರಿಗೆ ಹೇಳುವುದರಿಂದ ಹಾಗೂ ನಿಮ್ಮ ಬಾಧೆಗಳನ್ನ ಇತರರಿಗೆ ಹೇಳುವುದರಿಂದ ನಿಮ್ಮ ಭಾರವನ್ನ ಕಡಿಮೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಇನ್ನು ಅದಕ್ಕೆ ಮೀರಿದ ಭಾರವನ್ನ ಕೊಂಡುಕೊಳ್ಳುವುದೇ ಆಗುತ್ತದೆ. ಆದ್ದರಿಂದ ಹುಷಾರಾಗಿರಿ. ಪ್ರತಿ ಸಮಸ್ಯೆಯನ್ನ ಧೈರ್ಯವಾಗಿ ಎದುರಿಸಿ. ಆಗಲೇ ನಿಮ್ಮ ಮನಸ್ಸು ಪ್ರಶಾಂತವಾಗಿರುತ್ತದೆ. ಧೈರ್ಯವಾಗಿರಿ. ನನ್ನೊಂದಿಗೆ ನೀವು ಸಹ ಪ್ರಾರ್ಥನೆ ಮಾಡಿ. ರಾಧೇ ಕೃಷ್ಣ, ರಾಧೇ ಕೃಷ್ಣ, ರಾಧೇ ಕೃಷ್ಣ.